ಅಂಬೇಡ್ಕರ್ ನಾಮಫಲಕ ಸ್ಥಳ ಬದಲಾವಣೆಗೆ ತಹಶೀಲ್ದಾರ್ ಸೂಚನೆ, ಬದಲಾವಣೆಗೆ ಸಮುದಾಯದ ಮುಖಂಡರಿಂದ ನಕಾರ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ರಾಮಜೋಗಿಹಳ್ಳಿ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಮಫಲಕ ವಿಚಾರವಾಗಿ ಕಳೆದ ಒಂದು ವರ್ಷದ ಹಿಂದೆ ಗ್ರಾಮದ ಸವರ್ಣೀಯರಿಗೂ ಮತ್ತು ಮಾದಿಗ ಸಮುದಾಯದವರ ಮಧ್ಯೆ ಗಲಾಟೆ ನಡೆದಿತ್ತು. ಇನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಮಫಲಕ ಸ್ಥಳವು ಗ್ರಾಮ ಠಾಣೆಗೆ ಸೇರಿದ ಜಾಗವೆಂದು ಭೂಮಾಪನ ಇಲಾಖೆ ವರದಿ ನೀಡಿದೆ. ಅದರ ಬೆನ್ನಲ್ಲೇ ರಾಮಜೋಗಿಹಳ್ಳಿ ಗ್ರಾಮಕ್ಕೆ ತಹಶೀಲ್ದಾರ್ ಅವರು ಖುದ್ದು ಭೇಟಿ ನೀಡಿ ಗ್ರಾಮ ಠಾಣಾ ಜಾಗದಲ್ಲಿರುವ ಅಂಬೇಡ್ಕರ್ ನಾಮಫಲಕವನ್ನು ಗ್ರಾಮ ಠಾಣೆಗೆ ಸೇರಿದ ಸ್ಥಳದಿಂದ ತೆಗೆದು ಮುಂದೆ ಇಡಲು ಸಮುದಾಯದ ಮುಖಂಡರಿಗೆ ಮನವರಿಕೆ ಮಾಡಿಕೊಂಡರು. ಆದರೆ ಸಮುದಾಯದ ಮುಖಂಡರು ಯಾವುದೇ ಕಾರಣಕ್ಕೂ ಅಂಬೇಡ್ಕರ್ ನಾಮಫಲಕ ತೆರವುಗೊಳಿಸುವುದಿಲ್ಲ, ನಮಗೆ ಒಂದು ತಿಂಗಳು ಸಮಯ ಬೇಕು ಎಂದು ತಹಶೀಲ್ದಾರ್ ಬಳಿ ಸಮಾಜದ ಮುಖಂಡರು ಸಮಯ ಅವಕಾಶ ಕೇಳಿದ್ದಾರೆ.
ಹಾಗಾಗಿ 6ನೇ ತಾರೀಕು ಈ ಒಂದು ಏನು ನಮಗೆ ಅದು ಪರಿನಿಬ್ಬಾಣ ಕಾರ್ಯಕ್ರಮ ಮಾಡೋಕೆ ಅನುವು ಮಾಡಿಕೊಡ್ರಿ.
ದಿನ ಮುಗಿಸ್ಕೊಂಡು ಪರಿನಿಬ್ಬಾಣ ದಿನ
ಇಲ್ಲ ನೀವು ನಮಗೆ ಮಾಡಿಕೊಡೋದಂದ್ರೆ ನಾವು ಮುಂದೆ ಜಿಲ್ಲಾಡಳಿತನ ಯಾರ ಕಡೆಗೆ ನಾವು ಹೋಗ್ತೀವಿ.
ಮುಗಿಸ್ಕೊಂಡು ಅದನ್ನ
ನಾನು ಹೇಳ್ತಾ ಇರೋದು ಮಹಾಪರಿನಿರ್ವಾಣ ನೀವಷ್ಟೇ ಮಾಡ್ಬೇಕು ಅಂತ ಐತೆ, ನಾವು ಮಾಡ್ತೀವಿ, ಎಲ್ಲರೂ ಮಾಡ್ಬೇಕು, ಊರ್ನಾರು ಮಾಡ್ಬೇಕು.
ಹಾಗಾಗಿ ಈಗ ನಮಗೆ ಸರ್ ನಾವು ಸರ್ ಅಲ್ಲ ಹ್ಞೂ ಸರ್ ಸರ್ ಈಗ ನಾವು ಸಂಪೂರ್ಣವಾಗಿ ಇಲ್ಲಿ ಏನು ಈ ಊರಲ್ಲಿ ಸಮಸ್ಯೆ ಇತ್ತು ಎರಡೂ ಕಡೆಗೂ ಬಗೆಹರಿಸಿ ಅದನ್ನು ಒಂದು ನ್ಯಾಯಯುತವಾಗಿ ಎಲ್ಲರೂ ಸಹಬಾಳ್ವೆಯಿಂದ ಹೋಗಿ ಮಾಡೋ ಒಂದು ಅವಕಾಶ ಐತೆ. ಹಂಗಾಗಿ ನಮ್ಮ ರಾಜ್ಯಾಧ್ಯಕ್ಷರ ಮಾತಾಡಿ ನೀವು ಹೆಂಗೆ ಇದಕ್ಕೆ ಎಲ್ಲರೂ ಶಾಂತಿಯುತವಾಗಿ ಬಾಳ್ಬೇಕು ಎಲ್ಲ ಊರಾಗ ಅಂತ ನೀವು ಹೆಂಗೆ ನಿಮ್ಮ ಮನಸ್ಸಿನಾಗಿತ್ತು ಅದೇ ಥರ ನಾವು ಅವಕಾಶ ಮಾಡಿಕೊಡ್ತೀವಿ.
ಹಾಂ, ಹೇಳ್ತೀವಿ ಸರ್. ನಾವು ಹಂಗೆ ಅವತ್ತಿಂದ ಐತಿ, ನಾವು ಏನು ಇದು ಮಾಡಿಲ್ಲ, ಅವರು ಇದು ಮಾಡಿಲ್ಲ.
ಈಗ ಆಡಳಿತ ಒಂದು ವರ್ಷ ನೀವು ಟೈಮ್ ತಗೊಂಡ್ರೆ ನಮ್ಗೆ ಒಂದು ತಿಂಗಳು ಟೈಮ್ ಕೊಡಿರಿ.
ನಮ್ಗೊಂದು ಒಂದು ತಿಂಗಳು ಟೈಮ್ ಕೊಡಿ.
ನಾವು ಒಂದು ಅಧ್ಯಕ್ಷತೆ ಮಾತಾಡ್ಬಿಟ್ಟು ಫೈನಲ್ ಬಂದು
ಒಂದು ತಿಂಗಳ ಅವಶ್ಯಕತೆ ಏನಿದೆ ಅಂತ ಹೇಳಿ ಇವತ್ತು ಮಾತಾಡಿ ಬೆಳೆಯ
ಮಾತಾಡ್ಬೇಕಲ್ಲ ಸರ್.
1.5 ವರ್ಷ
ತನಕ ಮಾತಾಡ್ರಿ, ಬೇಕಾರೆ
ಇಲ್ಲ ಇಲ್ಲ, ಅಲ್ಲೇ ಭೇಟಿ ಬೆಂಗಳೂರಿಗೆ ಹೋಗ್ಬೇಕು ಭೇಟಿ ಮಾಡೋಕ್ಕೆ.
ಇಲ್ಲ ಸರ್, ಅಲ್ಲಿ ಹೋಗ್ಬೇಕು ಸರ್ ನಾವು ಇದು ಮುಗಿಸ್ಕೊಂಡು.
ಫೋನಲ್ಲಿ ಮಾತಾಡ್ರಿ ಎಲ್ಲ
ಇಲ್ಲ, ಫೋನ್ ರಿಸೀವ್ ಮಾಡ್ತಿಲ್ಲ ಅವರು.
ಮಾತಾಡಿದ್ವಿ, ಬರ್ರಿ ಅಂದರು.
ಇದನ್ನು ಮುಗಿಸ್ಕೊಂಡು 6ನೇ ತಾರೀಕು ಫಂಕ್ಷನ್ ಮುಗಿಸ್ಕೊಂಡು ಬರ್ರಪ್ಪ ಅಂತ ಹೇಳ್ತಾರೆ.
ನೀವು ಇದೇ ವಿಷಯಕ್ಕೆ ಎಷ್ಟು ದಿವಸ ಜೀವ ಇಡ್ತೀರಾ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ
ಹಾಂ, 1.5 ವರ್ಷ ಅಡ್ಡಾಡಿದ್ವಿ ಇನ್ನೊಂದು ತಿಂಗ್ಳಿಗೆ ಹಾಂ, 1.5 ವರ್ಷ
ಮಾಡ್ರಿ, ಒಳ್ಳೆ ಕೆಲಸ ಮಾಡ್ರಿ. ಹ್ಞೂ
ಎಲ್ಲಿ ಹೋಗ್ದಂಗೆ 1.5 ವರ್ಷನೇ ಅಡ್ಡಾಡಿದ್ವಿ ಅಂದ್ರೆ ಇನ್ನೊಂದು ತಿಂಗ್ಳಾಗ ಏನಾಗುತ್ತೆ?
ಬರ್ರಿ ಬಾ. ಏನು ಪರಿನಿಬ್ಬಾಣ ಐತಲ್ಲ ಡಿಸೆಂಬರ್ 6ಕ್ಕೆ, ಏನು ಅಟ್ರಾಸಿಟಿ ಆ ಬೋರ್ಡಿಗೆ ನೀವು ಪೂಜೆ ಮಾಡೋಕ್ಕೆ ಅನುಮತಿ ತಗೊಳ್ರಿ. ಅದಾದಮೇಲೆ ಬರ್ರಿ, ಮಾತಾಡೋಣ ಅದು ವಿಚಾರ.
ಬರ್ತಾ ನಿಮಗೆ
ಹಾಗಾಗಿ ಸ್ವಲ್ಪ ಕಾಲಾವಕಾಶ ಕೊಡ್ರಿ.
ಇಲ್ಲಿ
ಇಲ್ಲ ಅಲ್ಲ, ಈಗ ಒಂದು ಸ್ವಲ್ಪ ಪೂಜೆ ಮಾಡಿದ್ರೆ ಅಂದ್ರೆ ಅದು ಅಲ್ಲಿ ಸ್ಥಾಪನೆ ಆಯ್ತು ಅಂತ ಅರ್ಥ ಆಗುತ್ತೆ.
ಅಲ್ಲೇ ಮಾಡ್ತಾರೆ ಸರ್ ಪೂಜೆ, ಅವಲ್ಲಿಂದ ಮೊದಲಿಂದನೂ ಮಾಡ್ತಾರೆ.
ಅಲ್ಲ, ಅದೇ ನಾ ಹೇಳ್ತಿರೋದು.
ಈಗ ಪರಿನಿಬ್ಬಾಣ 6ನೇ ತಾರೀಕಿನ 3 ದಿವಸ ಐತೆ, 3ನೇ ತಾರೀಕಿನ 3 ದಿವಸ ಐತೆ.
ಹ್ಞೂ, 3.
ಹಾಗಾಗಿ ಅಲ್ಲಿ ಅವಕಾಶ ಮಾಡಿಕೊಡ್ರಿ. ಯಾಕಂದರೆ ಈಗ ನಾವು ಟಾಪ್ ಟು ಈ ವಿಚಾರ ನಾವು ರಾಜ್ಯಾಧ್ಯಕ್ಷರು ಗಮನಕ್ಕೆ ತಂದಿದ್ವಿ.
ಆಯ್ತು, ಖಂಡಿತ.
ಇಲ್ಲಿ ಏನೇ ವಿಚಾರಗಳು ನಡೆದ್ರು ನಾವು ಅವ್ರಿಗೆ ಹೇಳ್ತಿರ್ತೀವಿ ವಿಷಯ. ಈಗ ನಾವು ಏಕಾಏಕಿ ನಾವೇ ನಿರ್ಧಾರ ತಗೊಳಕ್ಕೆ ಬರಲ್ಲ. ಈಗ ಫೋನ್ ಮಾಡಿದೆ, ಅವ್ರ ಫೋನು PA ಎತ್ಕೊಂಡ್ರು ಹಂಗಂತ ಹೇಳಿದ್ರು.
ಈಗ ನಾನು ನಿಮಗೆ ಮುಂಚೆ ಒಂದು ಮಾತು ಹೇಳಿದ್ದೀನಿ, ನಿಮ್ಮ ಪರವಾಗಿ ನಾನು ಹೇಳ್ತಾ ಇದ್ದೀನಿ ನಿಮಗೆ. ಅದ್ರ ನಾನು PDOಗೆ ಮಾತಾಡಿದ್ದೀನಿ, ಇವಾಗ ಮಾತಾಡಿದ್ದೀನಿ, ಬರ್ತಾನೆ ಖಂಡಿತ ನಾನು ಜಾಗ ಗುರುತಿಸಿ ಮಾಡಿಸ್ಕೊಡ್ತೀನಿ, ಅದ್ರ ಬಗ್ಗೆ ಯೋಚನೆ ಮಾಡಬೇಡ್ರಿ. ಈಗೇನು ಹೇಳ್ತೀನಿ ಅಂದರೆ, ನೀವು ಹೇಳಿದ್ನಲ್ಲ ಅದು ಎಲ್ಲಿ ಆತ
ಇಲ್ಲೇ ಇಲ್ಲೇ ಇದೆ.
ಅಲ್ಲೇ ಇರಲಿ. ನಾನು ಬೋರ್ಡ್ ಕರೆಕ್ಟಾಗಿ ಬಂದಂಗೆ ಆಗುತ್ತೆ.
ಸರ್, ನೀವು ಹೇಳಿದ ಅರ್ಥ ಆಯ್ತು.
ನಿಮ್ಗೆ ಅಲ್ಲಿ ಒಂದು
ಅಲ್ಲಲ್ಲ, ನೀವು ಹೇಳಿದ ಅರ್ಥ ಆಯ್ತು. ನೀವು ನಮ್ಮ ಪರವಾಗಿ ಇದ್ದೀರಿ ಅಂತಂದು. ಹಂಗಾಗಿ ನಾವಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ಗಮನಕ್ಕೆ ತರ್ಬೇಕು. ಅವ್ರ ಗಮನಕ್ಕೆ ತರದಲ್ಲಿ ನಾವೇನು ಇದು ಮಾಡಂಗಿಲ್ಲ. ನಾವು ಈಗ 6ನೇ ತಾರೀಕು ಇಲ್ಲಿ ಪೂಜೆ ಮುಗಿಸ್ಕೊಂಡು ನಾವು ಹೋಗ್ತೀವಿ. ಹೋಗ್ಬಿಟ್ಟು ಇಲ್ಲಿ ನೀವು ಏನು ರೀತಿ ವಿಚಾರಗಳೆಲ್ಲ ಹೇಳಿ, ತಾಲೂಕು ಆಡಳಿತ ಇಲ್ಲಿರೋ ಶಾಸಕರು ನಮ್ಮ ಪರವಾಗಿ ಇದ್ದಾರೆ. ಹಾಗಾಗಿ ಅವ್ರ ಗಮನಕ್ಕೆ ತಂದ್ಬಿಟ್ಟು ನೆಕ್ಸ್ಟು ಬಂದು ನಾವು ನಿಮ್ಮ ಹತ್ರ ನೇರವಾಗಿ ಬಂದು ಮಾತಾಡ್ತೀವಿ.
ಅದು ಈಗಲೇ ನಿರ್ಧಾರ ತೊಗೊಂಬಿಡ್ರಿ, ನಾ ಹೇಳ್ತೀನಿ.
ಇಲ್ಲ, ನಾವು ಅವರು ಬಿಟ್ಟು ಮಾಡೋಕ್ಕೆ ಬರಲ್ಲ.
ನೀವು ಊರಲ್ಲಿ ಸತತವಾಗಿ ನೀವು ಜೊತೆ ನೀವು ಇಲ್ಲಿ ಇರ್ತೀರ, ನಾವಿಲ್ಲಿ ಇರ್ತೀವಿ.
ಇಲ್ಲ, ಇರ್ತೀರಿ. ನಾವು ಏನೇ ಸಮಸ್ಯೆ ಆದ್ರೂ
ಅಧ್ಯಕ್ಷ ಬೆಂಗಳೂರಿನಾಗ ಇರ್ತಾರೆ, ಅವ್ರಿಗೆ ಇಲ್ಲಿ ಲೋಕಲ್ ಸಮಸ್ಯೆಗಳು ಅರ್ಥ ಆಗಲ್ಲ.
ಹೌದು.
ನೀವೆಲ್ಲ ವಿದ್ಯಾವಂತರಿದ್ದೀರ, ತಿಳ್ಕೊಂಡಿದ್ದೀರ.
ಇಲ್ಲ, ಹೋಗಿ ಮನ್ನಟ್ ಮಾಡ್ತೀವಿ ಸರ್. ಹೋಗಿ ಅವ್ರಿಗೆ ಗಮನಕ್ಕೆ ತರ್ತೀವಿ.
ಸ್ವಲ್ಪ ಕಾಲಾವಕಾಶ ಕೊಡಿ.
ಅಲ್ಲ, ಕಾಲಾವಕಾಶ ಭಾಳ ಆಗಿದೆ, ಒಂದು ವರ್ಷಗಟ್ಟಲೆ ಆಗಿದೆ, ಬೇಡ ನಾನು ಹೇಳ್ತೀನಿ ಕೇಳ್ರಿ.
ಅಲ್ಲ, ನಾವು ಕಾಲ ಕೇಳಿಲ್ವಲ್ಲ ಸರ್, ನಾವು 2 ವರ್ಷ ಕಾದಿದ್ರೆ ಅವ್ರಿಗೆ ನಮ್ಗೆ 3 ದಿನ ಟೈಮ್ ಕೊಡ್ತೀನಿ ಅಂದರು, ಗೊತ್ತಾಯ್ತು ಸರ್.
ಸರ್, ನಾವು 1.5 ವರ್ಷಕ್ಕಾದ ಸರ್. ಇನ್ನೊಂದು ಮೇನ್ ಪಾಯಿಂಟ್ ಏನಂದರೆ, ಇಷ್ಟು ಒತ್ತುವರಿ ಆಯ್ತಂತ ನಿಮಗೆ ಗೊತ್ತಾಯ್ತು ಸರ್.
ಅದು ಒತ್ತುವರಿ ಜಾಗ ಆಗಿಲ್ಲ
ಆಲ್ರೆಡಿ ಹಿಂದ್ಲ ಕಾಲದ್ದಂದರೆ
ಈಗ ಅದು ಪದೇ ಪದೇ ಅದನ್ನು ಹೇಳೋದು ಬೇಡ.
ರಿಪೋರ್ಟ್ ಕೊಟ್ಟಿದ್ರು.
ಅಲ್ಲಿ ಬೆಂಗಳೂರಿಗೆ ಹೋಗಿ ಅವ್ರು ಏನು ಹೇಳ್ತಾರೆ ತೀರ್ಮಾನ ಮಾಡ್ಕೊಂಡು ನೋಡೋಣ.
ನಾನು ನಿಮ್ಗೆ ಹೇಳ್ತೀನಿ ಕೇಳಿ, ಈಗಾಗಲೇ ಸರಳವಾಗಿ ಹೇಳ್ತೀನಿ, ಇವತ್ತು ಬಗೆಹರಿದೋಗ್ಬಿಡುತ್ತೆ ಕಂಪ್ಲೀಟ್ ಇದು. ನಿಮಗೆ ನಾನು ಇದ್ರ ಬದಲು ಅಲ ಇದೆ, ಅಂಬೇಡ್ಕರ್ ಭವನಕ್ಕೆ ಜಾಗ ಬೇಕು ಮಾಡಿಸ್ಕೊಡ್ತೀನಿ ಒಂದು. ಈಗ ನೀವಾಗಲೇ ಏನು ಕಳ್ಕೊಂತ ಇಲ್ಲ, ಅವರು ಏನು ಗಳಿಸ್ತಾ ಇಲ್ಲ, ಒಂದು 5 ಅಡಿ ಮುಂದೆ ಬರುತ್ತೆ ಅಷ್ಟೇ ಅದು.
ಸರ್, ಇನ್ನೊಂದು ಅವ್ರದ್ರಾಗೆ ಏನು ಇಟ್ಟಿಲ್ಲ ಸರ್ ಬೋರ್ಡು, ಗ್ರಾಮದಾಗ ಇಟ್ಟಿದ್ದೀವಿ ಅದನ್ನು ನಾವು ಅದನ್ನು
ಈಗ ಅದನ್ನ ತಿರ್ಗಿ ಅದನ್ನ ಯಾಕೆ ಅಲ್ಲಿ
ನಾನು
ಅವ್ರು ಮತ್ತೆ ಅವ್ರಿಗೂ ನಮಗೆ
ಹೇಳಿರೋ ಮಾತು ಯಾಕೆ
ಅದು ಹಳೆ ವಿಚಾರ,
ಏನಂದರೆ
ಹೇಳ್ತೀರ ಸರ್?
ಒಂದು ನಿಮಿಷ
ಹಳೆ ವಿಚಾರ.
ನಮಗೆ ಅವಕಾಶ ಮಾಡಿಕೊಡ್ರಿ.
ಸರ್, 1.5 ಎಕರೆ ಒತ್ತುವರಿ ಮಾಡಿದ್ರೆ ತೀರಾ ಒಂದು ಅಡಿನೂ ಕೊಡ್ದಂಗೆ ನೀವು ಕಡೆಗೆ ತಗೊಳ್ರಿ ಅಂದ್ರೆ ನಾವು ಹೆಂಗೆ
ಸರ್, 1.5 ವರ್ಷ ಕಾದಲ್ಲಿ ನೀವು ಅದು 7ನೇ ತಾರೀಕು ಆದ್ಮೇಲೆ ನಿಮ್ಗೆ
ಕೇಳ್ರಿ,
ತಮ್ಮಕ ಸರ್?
ಅವಕಾಶ ಕೊಡಿ.
ನಾನು ಹೇಳ್ತಿರೋದು ಇಲ್ಲಿ ಫಿಸಿಕಲ್ ಬೌಂಡ್ರಿ ಏನಿದೆ ಅದನ್ನ ಯೋಚನೆ ಮಾಡ್ಬೇಕು ನಾವು.
ಸರ್, ಫಿಸಿಕಲ್ಲಾಗೆ ಇವಾಗ 1.5 ಎಕರೆಗೆ ಕೊನೆ ಪಕ್ಷ 30 ಅಡಿ ತಗೊಳ್ರಿ ಅಂತಂದ್ರೆ ಅದಕ್ಕೊಂದು ಚೆನ್ನಾಗಿರುತ್ತೆ ಫಿಸಿಕಲಾಗಿ.
ಒಂದು ನಿಮಿಷ ಬಿಡಪ್ಪ, ನಾನು ಹೇಳ್ತೀನಿ ರೋಡ್ನಾಗ ಇಟ್ಕಂತ ಯಾರು ಹೇಳಿದಾರೆ
ಸ್ಟಾರ್ಟಿಂಗ್ ರೋಡ್ನಾಗೆ ಇಟ್ಕೊಳ್ರಿ ಅಂದ್ರೆ ಅದು ಈಗ 2 ಅಡಿ ಅಲ್ಲಿಗೆ ಬರೋದು ಸರ್.
ನಾವು ರೋಡ್ನಾಗ ರೋಡ್ನಾಗ ಇಟ್ಕೊಂಬಕ ಕೇಳಿದ್ವಿ ಸರ್, ಅವ್ರು ಕೊಡ್ಲಿಲ್ಲ.
ನಿಮ್ಗೆ?
ಅವಾಗ ರೋಡು ನಂದೇ ಅಂದರು.
ಹೇಳ್ತೀನಿ ಕೇಳ್ರಿ, ಅದು ಬಿಟ್ಟು ಹಳೇದು ಬೇಡ. ಮತ್ತೆ ಈಗ ನೋಡ್ರಿ, ಒಂದು ಸಪೋಸ್ ಒಂದು ಕೆರೆ ಇದೆ ಅಂತ ಅನ್ಕೊಳ್ರಿ, ಇದಕ್ಕೆ ಬಫರ್ ಝೋನ್ ಅಂತ ಇರುತ್ತೆ ಯಾವಾಗಲೂ. 30 ಅಡಿ ಬಫರ್ ಝೋನ್ ಇರುತ್ತೆ ಕೆರೆಗೆ. ಫಾರೆಸ್ಟ್ ಇದ್ದು 100 ಅಡಿ 100 ಅಡಿ ತನಕ ಇರುತ್ತೆ.
ನೋಡಿ,
ಹಂಗೆ ಎಲ್ಲಕ್ಕೂ ಬಫರ್ ಝೋನ್ ಅಂತ ಇರುತ್ತೆ. ರಸ್ತೆಗಾಗಲೇ ಅಷ್ಟೇ, ರಸ್ತೆಗೆ ಈ ಮಾಮೂಲಿ ಗ್ರಾಮದ ರಸ್ತೆಗೆ 8 ಅಡಿ 10 ಅಡಿ ಇರುತ್ತೆ ಅಷ್ಟೇ. ನೀವು ನಾನಾಗಲೇ ಹೇಳ್ತಿರೋದೇನಂದ್ರೆ ಬೋರ್ಡ್ ಅಷ್ಟಿಂದ ಇರೋದು ಬೇಡ, ಮುಂದೆನೇ ಬರಲಿ. ಅವರಾಗ್ಲಿ ಏನು ಮಾಡ್ಕೊಳಕ್ಕೆ ಬರೋ, ಅವ್ರಿಗೆ ವಯಸ್ಸು ಕೊಟ್ಟಿದ್ದೀವಿ ಅಂತ ಖಂಡಿತ ಅಲ್ಲ. ಅವರಾಗಲಿ ಒಂದು ಅಡಿಕೆ ಮರನೂ ಇಡಂಗಿಲ್ಲ ಅಲ್ಲಿ, ಒಂದು ಮೆಕ್ಕೆಜೋಳ ಉತ್ತಂಗಿಲ್ಲ. ಅದೇನು ಜಾಗ ಇದೆ ಅಲ್ಲ ಅಲ್ಲೇ ಇರ್ತದೆ. ಬೋರ್ಡಿಂದ 8 ಅಡಿ ಅಂತ ಅನ್ಕೊಳ್ರಿ ನೀವು, ಯಾರು ಕೂಡ ಟಚ್ ಮಾಡೋಕ್ಕೆ ಬರಲ್ಲ ಅದನ್ನ. ನಮ್ಮ ಸರ್ವೇಯರ್ ಇದ್ದಾರೆ, ಜಾಗನ ತೋರಿಸ್ಕೊಟ್ಟು ಬಂದಿದ್ದಾರೆ. ಅವರಾಗಲಿ ಅಲ್ಲಿ ಮೋಟ್ರ್ ಕೂರ್ಸ್ಕೊಳಕ್ಕಾಗಲಿ, ಕರೆಂಟ್ ಕಂಬ ಮಾಡೋದಾಗಲಿ, ಇನ್ನೊಂದು ಏನು ಮಾಡ್ಲಿಕ್ಕೆ ಅವಕಾಶ ಕೊಡಲ್ಲ ನಾವು. ನಾನು ನಿಮ್ಗೆ ಹೇಳ್ತಾ ಇರೋದು ಬಗೆಹರಿಲಿ ಅಂತ.
ಇಲ್ಲ ಸರ್, ಇದು ಸರ್ ಇನ್ನೊಂದು ಕರೆಕ್ಟ್ ಇಲ್ಲ ಇಲ್ಲ, ಇದು ಮುಂದಾದ್ರೆ ಸಮಸ್ಯೆನೇ ಆಗೋದು
ಈಗ ಇಲ್ಲಿ ಒಂದು ನಿಮಿಷ ಅಯ್ಯ ಅನಂತ, ಈಗ
ಏನು ಸಮಸ್ಯೆ ಆಗಲ್ಲ
ಕಡಾ
ಸರ್, ಈಗ
ನೋಡ,
ಖಂಡಿತವಾಗಿ
ಈಗ.
1.5 ನೋಡ್ರಿ.
ಗ್ರಾಮದ.